ಸರ್, ನನ್ನ ಹೆಸರು ಶ್ರೇಯಸ್ ಅಂತ. ನಾನು ಬೇಸಿಕಲಿ ಯಲಹಂಕದಿಂದ ಅಲ್ಲಿ ಬಿಸ್ನೆಸ್ ಮಾಡ್ತೀನಿ. Transportation, logistics and courier related business ಮಾಡ್ತೀನಿ, GMS. So ವ್ಯವಹಾರಗಳಲ್ಲಿ ತುಂಬ ಕೈ ಹಿಡೀಲಿ, ಯಶಸ್ಸು ಪಡೀಲಿ ಅಂದ್ಬಿಟ್ಟು ನಾನು ಗುರುಗಳ ಹತ್ರ ಬಂದು ಭೇಟಿ ನೀಡಿದೆ. ಸೊ ಅವ್ರು ಹೇಳಿದ್ರು, ನಿಮ್ಮ ರಾಶಿ ನಕ್ಷತ್ರದ ಪ್ರಕಾರ 21 ವಾರ ಕಾಯಿ ಕಟ್ಟಬೇಕು, ಸಂಕಲ್ಪ ಮಾಡಬೇಕು ಅಂತ ಹೇಳಿದ್ರು. ಸೊ ಅದ್ರ ಪ್ರಕಾರ ನಾವು ಕಾಯಿ ಸಂಕಲ್ಪ ಮಾಡಿಬಿಟ್ಟು ಪ್ರದಕ್ಷಿಣೆ ಹಾಕಕ್ಕೆ ಹೇಳ್ತಾರೆ. 30 ಪ್ರದಕ್ಷಿಣೆ ಹಾಕಕ್ಕೆ ಹೇಳ್ತಾರೆ. ಆಮೇಲೆ 16 ಪ್ರದಕ್ಷಿಣೆ ಹಾಕಕ್ಕೆ ಹೇಳ್ತಾರೆ ಕಾಯಿಲ್ದಲೆ. ಆಮೇಲೆ ತುಪ್ಪದ ದೀಪ 8 ರೌಂಡು ಬೆಳಗಬೇಕು. ನಾವು ಯಾವ ವಾರ ಬರ್ತೀವಿ ಅದೇ ವಾರನೇ ಮತ್ತು ಭಾನುವಾರ, ಈಗ ಸಪೋಸ್ ಭಾನುವಾರ ಬಂತಂದರೆ ನೆಕ್ಸ್ಟ್ ಭಾನುವಾರನೇ ನಾವು ಬರಬೇಕಾಗುತ್ತೆ. ಸೊ ಈ ರೀತಿ 21 ವಾರ ಕಂಪ್ಲೀಟ್ ಮಾಡಬೇಕು 9 ತಿಂಗಳೊಳಗೆ. ಸೊ ಮೊದಲನೇ ವಾರ ನಾನು ತುಂಬ ಕಷ್ಟದಲ್ಲಿದ್ದೆ. ಆ್ಯಕ್ಚುಲಿ ನಾನು ಫಿನಾನ್ಸ್ ಆಗಲಿ ನಮ್ಮ ತಂದೆಯಿಂದ ಎಲ್ಲ ಸಪೋರ್ಟ್ ತೊಗೊಂಡು ಇವಾಗ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಫಸ್ಟ್ನೇ ವಾರದಿಂದ ಇವಾಗ 5ನೇ ವಾರ ನಾನು ಮಾಡ್ತಾ ಇರೋದು. ಹಂತ ಹಂತವಾಗಿ ಹಂತ ಹಂತವಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಸರ್. ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿದರೆ ಎಲ್ಲ ಯಶಸ್ಸಾಗುತ್ತೆ. ರಾಯರಿದ್ದಾರೆ ಸರ್.